ಹಲೋ ನಮಸ್ಕಾರ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದರೆ ಗೊತ್ತಾಗ್ತಾ ಇರ್ಬೋದು ನಿಮಗೆ ನಾನು ಏನು ದೇವಸ್ಥಾನಕ್ಕೆ ಬಂದಿದ್ದೀನಿ. ಯಾವ ದೇವಸ್ಥಾನ ಅದಪ್ಪ ಇದು? ಶ್ರೀ ಯಡೂರು ಹಾಸನ ಹೋಗೋ ರೂಟು ಯಡೂರಲ್ಲಿ ಈ ದೇವಸ್ಥಾನ ಇದೆ. ಯಡೂರು ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿ. ನಾನಿಲ್ಲಿ ಬಂದಿದ್ದೀನಿ. ಇದು ನೋಡಿ ಗಂಧದ ಮರದಲ್ಲಿ ಮಾಡಿರುವಂಥ ತೇರು. ಇದು ಗಂಧದ ತೇರು. ಈ ಗಂಧದ ತೇರಲ್ಲಿ ಹರಕೆ ಮಾಡ್ಕೊಂಡಿರೋರು ತೇರು ಎಳಿಸ್ಬೇಕು ಅಂತ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಇದು ಬೆಳ್ಳಿ ತೇರು. ಹರಕೆ ಮಾಡ್ಕೊಂಡಿರೋರು ನಾನು ಬೆಳ್ಳಿ ತೇರು ಎಳಿಸ್ತೀನಪ್ಪ, ನನಗೆ ಒಳ್ಳೇದು ಮಾಡಬೇಕು, ನಮ್ಮ ಮಕ್ಳಿಗೆ ಒಳ್ಳೇದು ಮಾಡಬೇಕು ಅಂತ ಹರಕೆ ಹೊತ್ಕೊಂಡಿರೋರು ಹೊತ್ಕೊಂಡಿರ್ತಾರೆ. ಚಿನ್ನದ ತೇರು ಎಳಿಸ್ತೀನಿ, ಮಾಡ್ತೀನಿ, ಪೂಜೆ ಮಾಡಿಸ್ತೀನಿ ಅಂತ ಅನ್ನೋರು ಆ ಥರ ಚಿನ್ನದ ತೇರು ಕೂಡ ಮಾಡಿಸ್ತಾರೆ. ಇಲ್ಲಿ ಮೂರು ಕೂಡ ಅವತ್ತು ತೇರು ಎಳೆದ್ರು. ಒಂದು ಗಂಧದ ಮರದಲ್ಲಿ ಮಾಡಿರುವಂಥ ತೇರು, ಹಾಗೆ ಇದು ಬೆಳ್ಳಿ ತೇರು ಮತ್ತು ಚಿನ್ನದ ತೇರು. ಇದು ಅಲಂಕಾರ ಮಾಡ್ತಾ ಇದ್ದಾರೆ ಸಿದ್ಧಲಿಂಗೇಶ್ವರ ಸ್ವಾಮಿಗೆ ತೇರು ಮೂರ್ತಿಗೆ. ಇದು ಮೊದಲಿಗೆ ಒಂದು ಹಾರ ಹಾಕಿ, ಶಾವಂತಿ ಹಾರ ಹಾಕಿ, ತುಳಸಿ ಹಾರ ಕೂಡ ಹಾಕ್ತಾರೆ. ಅವರ ಶಕ್ತಿಯ ಅನುಸಾರ ಯಾವ ಥರ ಅಲಂಕಾರ ಮಾಡಿಸ್ಕೊಂಡು ಮಂಟಪಕ್ಕೆಲ್ಲ ಮಾಡಿಸೋರು ಮಾಡಿಸ್ಬೋದು. ಇದು ಸಿಂಪಲಾಗಿ ಮಾಡ್ತಾ ಇರೋವಂಥ ತೇರು. ಈ ಥರ ಮಾಡಿಕೊಂಡು ಹರಕೆ ಹೊತ್ಕೊಂಡಿರೋರು ಮಾಡ್ತಾರೆ. ಪೂಜೆ ನಡೀತಾ ಇದೆ. ಈಗ ಅಲಂಕಾರ ಆದಮೇಲೆ ಪೂಜೆ ಕೂಡ ಮಾಡ್ತಾರೆ. ನೋಡಿ ಬೆಳ್ಳಿ ತೇರು, ದೇವರು ಕೂಡ ಕಾಣಿಸ್ತಾ ಇದೆ. ಎಲ್ಲ ನಮಸ್ಕಾರ ಮಾಡ್ಕೊಳ್ಳಿ. ಈಗ ಮಂಗಳಾರತಿ ಎತ್ತುತ್ತಾ ಇದ್ದಾರೆ. ದೇವರೇ ಸಿದ್ಧಲಿಂಗೇಶ್ವರ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತ. ನೋಡಿ ಇವರು ಹರಕೆ ಹೊತ್ಕೊಂಡಿರೋರು ಆ ಥರ ಬೀಸಣಿಗೆ ತೊಗೊಂಡು ಗಾಳಿ ಬೀಸ್ತಾ ಬರ್ತಾರೆ ಕೆಲವರು. ಮಿಕ್ಕಿದವರು ಈ ಥರ ದಂಡಿಗೆ ಕೊಡ್ತಾರೆ. ದಂಡೆ ಅಂತಾರೆ ಅದು. ಆ ಕಡೆ ಈ ಕಡೆ ಇಬ್ಬರು ಇಟ್ಕೊಳ್ತಾರೆ, ಇಬ್ಬರು ಗಾಳಿ ಬೀಸ್ತಾರೆ, ಒಂದಿಬ್ಬರು ತೇರೆಳಿತಾರೆ. ಹಾಗೆ ಅಲ್ಲಿರೋ ಭಕ್ತಾದಿಗಳು ತೇರು ಎಳೆಯುವಾಗ ಸ್ವಲ್ಪ ಅವ್ರ ಜೊತೆ ಕೂಡ ಸೇರಿಕೊಂಡು ತೇರು ಎಳೆಯೋಕ್ಕೆ ಸಹಾಯ ಮಾಡ್ತಾರೆ. ತುಂಬ ಒಳ್ಳೆಯದು ಅಂತ ನಂಬಿಕೆ ಇರೋರು ಮಾಡ್ತಾರೆ. ಇದು ನೋಡಿ ಸ್ವಲ್ಪನೇ ತೋರಿಸಿದ್ದೀನಿ. ಒಂದೊಂದು ರೌಂಡು ಗರ್ಭಗುಡಿ ಸುತ್ತ ಒಂದೊಂದು ರೌಂಡು ಸುತ್ತುತ್ತಾರೆ. ಒಂದು ರೌಂಡ್ ಬಂದ್ಬಿಟ್ಟು ಮತ್ತೆ ಲಾಸ್ಟಿಗೆ ನಿಲ್ಲಿಸಿ ಒಂದು ಎಡ್ಗಾಯಿ ಹಾಕಿ ಮಂಗಳಾರತಿ ಎತ್ತಿ ಮಂಗಳಾರತಿ ಎಲ್ಲ ಎಲ್ಲರಿಗೂ ಕೊಟ್ಟು ಅಲ್ಲಿಗೆ ಎಂಡ್ ಮಾಡ್ತಾರೆ. ನೋಡಿ ಚಿನ್ನದ ತೇರು ಕೂಡ ಬರ್ತಾ ಇದೆ. ನಾನು ಬೆಳ್ಳಿ ತೇರು ಮತ್ತು ಗಂಧದ ತೇರು ತೋರಿಸ್ಲಿಲ್ಲ, ಚಿನ್ನದ ತೇರು ಮಾತ್ರ ಒಂದು ಸ್ವಲ್ಪ ತೋರಿಸ್ದೆ. ಇಲ್ಲಿಗೆ ಎಂಡ್ ಮಾಡಿಬಿಟ್ಟು ಎಲ್ಲ ಪೂಜೆ ಮಂಗಳಾರತಿ ಎಲ್ಲ ಆದಮೇಲೆ ಇದೇ ದೇವಸ್ಥಾನದ ಹಿಂದುಗಡೆ ಪ್ರಸಾದ ಕೂಡ ಕೊಡ್ತಾರೆ. ಪ್ರಸಾದ ಅಂದರೆ ಇಲ್ಲಿ ಅಕ್ಕಿ ಅವರಿಷ್ಟ, ಏನಾಗುತ್ತೋ ಅವ್ರ ಕೈಯಲ್ಲಿ ದುಡ್ಡು ಕೊಡೋದಾದರೆ ದುಡ್ಡು ಕೂಡ ಕೊಡ್ಬೋದು. ಚೀಟಿ ಬರೆದು ಕೊಡ್ತಾರೆ, ಎಷ್ಟು ಬೇಕೋ ನಿಮ್ಮ ಶಕ್ತಿ ಅನುಸಾರ ದುಡ್ಡು ಕೂಡ ಕೊಡ್ಬೋದು. ಅನ್ನದಾನ ಅಂತೂ ನಡೆಯುತ್ತೆ 3 ಟೈಮ್ ಕೂಡ, ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ 3 ಟೈಮು ಇಲ್ಲಿ ಅನ್ನ ಸಂತರ್ಪಣೆ ಇದೆ. ನೋಡಿ ಇಲ್ಲಿ ದೇವರು ಸಿದ್ಧಲಿಂಗೇಶ್ವರ ಸ್ವಾಮಿ. ಎಲ್ಲರೂ ಕೈ ಜೋಡಿಸಿ ಮುಗ್ದು ಬೇಡ್ಕೊಳ್ಳಿ, ನಿಮ್ಮ ಇಷ್ಟಾರ್ಥ ಪ್ರಾಪ್ತಿಯಾಗಲಿ ಅಂತ ದೇವರು ಆಶೀರ್ವಾದ ಮಾಡ್ತಾರೆ. ನೋಡಿ ಹಾಗೆ ಇಲ್ಲಿ ಮೊದಲಿಗೆ ಪಾಯಸ ಆಯಿತು. ಪಾಯಸ ಆದಮೇಲೆ ಈಗ ಅನ್ನ ಕೂಡ ಬಡಿಸಿದ್ದಾರೆ. ಸಣ್ಣ ಅಕ್ಕಿ ಥರ ಇದೆ ನೋಡಿ, ತುಂಬ ಚೆನ್ನಾಗಿತ್ತು. ಸಾರು ತುಂಬ ತೆಳು ಇತ್ತು, ಗಟ್ಟಿ ಇದ್ದಿದ್ರೆ ಸರಿ ಹೋಗಿತ್ತು. ಸಾರು ತೆಳು ಇದ್ದರೆ ಅನ್ನ ಬೆಂದಿದೆ, ಅದಕ್ಕೂ ಅಡ್ಜಸ್ಟ್ ಆಗುತ್ತೆ. ಆದರೆ ಸಖತ್ತಾಗಿತ್ತು ಟೇಸ್ಟ್ ಅಂತೂ ಸಾರು. ನೀವು ಕೂಡ ಒಂದ್ಸತಿ ಭೇಟಿ ನೀಡಿ. Thank you for watching. Bye.